ಬೆಳಗ್ಗೆ 5:30ರಲ್ಲಿ ಫೋನ್ ಹಾಡಿದಾಗ ಸೂರ್ಯ ಗೊಣಗ್ದ. ಮಂದ, ಯಾರ ಫೋನ್ ನೋಡು. ಅಡುಗೆ ಮನೆಯಲ್ಲಿ ಡಿಕಾಕ್ಷನ್ ಆಗ್ತಿದ್ದ ಮಂದಾರ ಧಾವಿಸಿ ಬಂದು ರಿಸೀವರನ್ನು ತೆಗೆದುಕೊಂಡು ಹಲೋ ಎಂದಳು. ಆ ಕಡೆಯಿಂದ ಬಂದ ಸುದ್ದಿ ಕೇಳಿ ಅವಳ ಮುಖ ವಿವರಣವಾಯಿತು. ಅವಳು ಗಾಬರಿಯಿಂದ ಯಾವಾಗ ಎಂದು ಕೇಳಿದಳು. ನಂತರ ನಾವೀಗಲೇ ಹೊರಡ್ತೀವಿ ಎಂದಳು. ಏನಾಯ್ತು ಮಂದ? ಸೌದಾಮಿನಿ ಹೋಗ್ಬಿಟ್ಲಂತೆ, ಹಾರ್ಟ್ ಅಟ್ಯಾಕ್ ಅಂತೆ, ಅವಳ ತಮ್ಮ ಹೇಮಂತ್ ಹೇಳ್ದ. ಸರಿ, ನೀನು ಹೊರಡು. ನೀನು ಬರಲ್ವಾ? ನಾನೇಕೆ ಮಂದ? ಪ್ಲೀಸ್ ಹಾಗೆನ್ಬೇಡ ಸೂರ್ಯ, ನೀನು ಹೊರಡಲೇಬೇಕು. ಈ ವಿಚಾರದಲ್ಲಿ ಚರ್ಚೆ ಬೇಡ. ಸೂರ್ಯ ಮಾತಾಡಲಿಲ್ಲ. ಡ್ರೈವರ್ಗೆ ಫೋನ್ ಮಾಡು, ನೀನು ಡ್ರೈವ್ ಮಾಡೋದು ಬೇಡ. ಇಬ್ಬರೂ ಬೇಗ ಸಿದ್ಧರಾದರು. ಆ ವೇಳೆಗೆ ಡ್ರೈವರ್ ರಶೀದ್ ಬಂದ. ಮಕ್ಕಳಿಬ್ಬರಿಗೂ ಕೆಲವು ಸೂಚನೆಗಳನ್ನು ಕೊಟ್ಟು ಮಂದಾರ ಕಾರನ್ನು ಹತ್ತಿದಳು. ಸೂರ್ಯ ಸಿಗರೇಟನ್ನು ಹಚ್ಚಿದ. ಸೂರ್ಯ, ನೋ ಸ್ಮೋಕಿಂಗ್ ಪ್ಲೀಸ್. ಇವತ್ತು ನನ್ನ ತಡಿಬೇಡ ಮಂದ. ಮಂದಾರ ಹಿಂದಕ್ಕೆ ಒರಗಿ ಕಣ್ಮುಚ್ಚಿಕೊಂಡಳು. ಅವಳಿಗೆ ಗಂಡನ ಮನಸ್ಥಿತಿಯ ಅರಿವಿತ್ತು. ಕಣ್ಮುಂದೆ ಸೌದಾಮಿನಿಯ ಚಿತ್ರ ತೇಲಿ ಬಂದು ಹೃದಯ ಭಾರವಾಯಿತು. ಸೂರ್ಯ ಅಳ್ಳಿಲ್ಲ. ಆದರೆ ಅವನ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗಿತ್ತು. ಹೃದಯದಲ್ಲಿ ಏನೋ ತಳಮಳ. ಮನಸ್ಸು 28 ವರ್ಷಗಳ ಹಿಂದಕ್ಕೆ ಜಾರಿತು. ಅವನು ಶಿವಮೊಗ್ಗದಲ್ಲಿ BA ಮುಗಿಸಿ ಪತ್ರಿಕೋದ್ಯಮದಲ್ಲಿ MA ಮಾಡಲು ಗಂಗೋತ್ರಿಗೆ ದಾಖಲಾಗಿದ್ದ. ಮೈಸೂರಿನ ಶಾಂತ ಪರಿಸರ ಅವನನ್ನು ಆಕರ್ಷಿಸಿತ್ತು. ಮೊದಲ ದಿನದ ತರಗತಿಯಲ್ಲೇ ಅವಳು ಅವನ ಗಮನ ಸೆಳೆದಿದ್ದಳು. ಕಾವಿ ಬಣ್ಣದ ಕಸೂತಿ ಕೆಲಸ ಮಾಡಿದ್ದ ಚೂಡಿದಾರ್ ಧರಿಸಿ, ತನ್ನ ಕೂದಲನ್ನು ಸೇರಿಸಿ ಒಂದು ಕ್ಲಿಪ್ ಹಾಕಿ ಶುಭ್ರವಾದ ಹಣೆಯಲ್ಲಿ ಒಂದು ಪುಟ್ಟ ಕೆಂಪು ಬಿಂದಿ ಇಟ್ಟಿದ್ದಳು. ತರಗತಿಯಲ್ಲಿದ್ದ 8 ಮಂದಿ ಹುಡುಗಿಯರಲ್ಲಿ ಅವಳು ಭಿನ್ನವಾಗಿ ಕಾಣ್ತಾ ಇದ್ದಳು. ಅವಳ ಹೆಸರು ಸೌದಾಮಿನಿ. ತುಂಬ ಬುದ್ಧಿವಂತೆ ಎಂದು ತನ್ನ ಸಹಪಾಠಿಗಳು ಮಾತಾಡುವುದನ್ನು ಅವನು ಕೇಳಿಸ್ಕೊಂಡಿದ್ದ. ಅವಳು ತನ್ನ ಸ್ಕೂಟಿಯಲ್ಲಿ ಬರ್ತಾ ಇದ್ದಳು. ಕೆಲವೊಮ್ಮೆ ಅವಳ ತಂದೆ ಅವಳನ್ನು ಕಾರ್ನಲ್ಲಿ ಡ್ರಾಪ್ ಮಾಡ್ತಿದ್ರು. ಒಮ್ಮೊಮ್ಮೆ ಅವಳು ಬಿಚ್ಚೋಲೆ ಗೌರಮ್ಮನಂತೆ ಬಂದರೆ, ಕೆಲವೊಮ್ಮೆ ಅಡಿಯಿಂದ ಮುಡಿಗೆವರೆಗೂ ಆಭರಣ ಧರಿಸಿ ರೇಷ್ಮೆ ಸೀರೆಯನ್ನುಟ್ಟು ಮುಡಿಗೆ ತುಂಬ ಹೂ ಮುಡಿದು ಬರ್ತಿದ್ದಳು. ಶ್ರೀಮಂತಳಾದರೂ ಅವಳಿಗೆ ಅಹಂಕಾರವಿರಲಿಲ್ಲ. ತರಗತಿಯಲ್ಲಿ ಎಲ್ಲರ ಜೊತೆ ಬೆರಿತಾ ಇದ್ದಳು. ತರಗತಿಗಳಲ್ಲಿ ತುಂಬ ಪ್ರಶ್ನೆಗಳನ್ನು ಕೇಳ್ತಿದ್ದಳು. ಎಲ್ಲೆಲ್ಲಿಂದಲೋ ವಿಷಯ ಸಂಗ್ರಹಿಸ್ಕೊಂಡು ಬಂದು ತರಗತಿಯಲ್ಲಿ ಚರ್ಚಿಸ್ತಾ ಇದ್ದಳು. ಸೂರ್ಯ ಅವಳಿಂದ ಆಕರ್ಷಿತನಾಗಿದ್ದ. ಅವನು ಕೂಡ ಆಕರ್ಷಕ ವ್ಯಕ್ತಿತ್ವ ಹೊಂದಿದ್ದ. ಒಳ್ಳೆಯ ವಾಗ್ಮಿ ಎಂಬ ಹೆಸರು ಗಳಿಸಿದ್ದ. ಸೂರ್ಯನಿಂದ ಅವಳು ಆಕರ್ಷಿತಳಾಗಿದ್ದಳು. ಪರಿಚಯ ಸ್ನೇಹವಾಗಿತ್ತು, ಸ್ನೇಹ ಪ್ರೇಮವಾಗಿತ್ತು. ಮೈಸೂರಿನಲ್ಲಿ ಇಬ್ಬರೂ ಓಡಾಡದ ಸ್ಥಳ ಇರಲಿಲ್ಲ. ಅವನು ಆಗಾಗ್ಗೆ ಅವರ ಮನೆಗೆ ಹೋಗ್ತಿದ್ದ. ಸೌದಾಮಿನಿಯ ತಂದೆ ಮೋಹನ್ ದಾಸ್ಗೂ ಅವನು ಇಷ್ಟವಾಗಿದ್ದ. ಆದ್ದರಿಂದ ಅವರು ಮಗಳ ಓಡಾಟಕ್ಕೆ ಅಡ್ಡಿ ಬರಲಿಲ್ಲ. ಆತನಿಗೆ ಹಾಸನದ ಬಳಿ ಪಿತ್ರಾರ್ಜಿತ ಆಸ್ತಿ ಇತ್ತು. ಸ್ಟಾಕ್ ಅಂಡ್ ಶೇರ್ ಬಿಸ್ನೆಸ್ನಲ್ಲಿ ಹೇರಳವಾಗಿ ಗಳಿಸ್ತಾ ಇದ್ರು. ಒಂದು ಭಾನುವಾರ ಅವನು ಮನೆಯಲ್ಲಿದ್ದಾಗ ಸೌದಾಮಿನಿ ಕಾಣಿಸಿದ್ದಳು. ಅವಳು ಸ್ಕೂಟಿ ನಿಲ್ಲಿಸ್ತಿದ್ದಾಗ ಅವನು ಮನೆಯಿಂದ ಹೊರಗೆ ಬಂದಿದ್ದ. ಅವಳು ಕಣ್ಣರಳಿಸಿ ಕೇಳಿದ್ದಳು, ಇದೇನಾ ನಿಮ್ಮ ಮನೆ?
ಹ್ಞೂ, ನಮ್ಮ ಮಾವನ ಮನೆಯಲ್ಲಿ ನಾನಿರೋದು. ಪಕ್ಕದ ಮನೆಯಲ್ಲಿ ಮಂದಾರ ಇದ್ದಾಳಲ್ಲ, ಅವಳು ನನ್ನ ಆಪ್ತ ಗೆಳತಿ. 1ನೇ ತರಗತಿಯಿಂದ BAವರೆಗೂ ಒಟ್ಟಿಗೆ ಓದಿದ್ವಿ. ಅವಳು BA ಆದಮೇಲೆ ಓದೋದು ನಿಲ್ಲಿಸ್ಬಿಟ್ಲು. ಕರೆಸ್ಪಾಂಡೆನ್ಸ್ನಲ್ಲಿ MA ಮಾಡು ಅಂತ ಹೇಳ್ತಿದ್ದೀನಿ. ಮಂದಾರ ನಮ್ಮ ಮಾವನ ಅಣ್ಣನ ಮಗಳು. ವೆರಿ ಗುಡ್, ಬಾ ಅವ್ರ ಮನೆಗೆ ಹೋಗೋಣ. ಕೆಲವೇ ದಿನಗಳಲ್ಲಿ ಸೂರ್ಯನಿಗೆ ಮಂದಾರ ಸೌದಾಮಿನಿ ತುಂಬ ಒಳ್ಳೆಯ ಸ್ನೇಹಿತರೆಂದು ಅರ್ಥವಾಗಿತ್ತು. ಸೌದಾಮಿನಿ ಮಂದಾರಳ ಬಳಿ ಎಲ್ಲ ವಿಚಾರ ಹೇಳ್ತಾ ಇದ್ದಳು. ಒಂದು ದಿನ ಸೂರ್ಯ ಸೌದಾಮಿನಿಯನ್ನು ಕೇಳಿದ್ದ, ನಿನ್ನನ್ನು ಮನೇಲಿ ಏನಂತ ಕೂಗ್ತಾರೆ? ಚಿನ್ನು ಮುನ್ನಿ ಅಂತ ಕೂಗ್ತಾರೆ. ನಮ್ಮ ತಾಯಿ ಮಾತ್ರ ಸುಧಾ ಅಂತ ಕರೀತಾರೆ. ನಾನು ನಿನ್ನನ್ನು ಹೊಸ ಹೆಸರಿನಿಂದ ಕರಿತೀನಿ. ಹೊಸ ಹೆಸರ? ಯಾವುದಪ್ಪ ಅದು? ಮಿನಿ ಅಂತ ಕೂಗ್ತೀನಿ. ಮಿನಿ ಅಂತ ಕೂಗ್ತೀಯಾ? ವಂಡರ್ಫುಲ್, ಹೆಸರು ತುಂಬ ಚೆನ್ನಾಗಿದೆ. ಅವಳು ಖುಷಿಯಿಂದ ಮಗುವಿನಂತೆ ಕೈ ತಟ್ಟಿದ್ದಳು. 2 ವರ್ಷ ಹಾಗೆ ಹಾಡ್ತಾ ಕಳೆದಿತ್ತು. ಪರೀಕ್ಷೆ ಮುಗ್ದೊಡನೆ ಅವನು ಊರಿಗೆ ಹಿಂದಿರುಗಿದ್ದ. ಅವನ ತಂದೆ ಯಾವುದಾದ್ರೂ ಪತ್ರಿಕೆಗೆ ಸೇರು, ಅನುಭವವಾಗುತ್ತೆ ಎಂದು ಒತ್ತಾಯಿಸ್ತಿದ್ರು. ಸೂರ್ಯನ ತಾಯಿಯ ತಂಗಿಯ ಗಂಡ ಮಂಗಳೂರಿನಲ್ಲಿ ಇಬ್ಬನಿ ಎನ್ನುವ ಪತ್ರಿಕೆ ನಡೆಸ್ತಾ ಇದ್ರು. ಸೂರ್ಯ ಆ ಪತ್ರಿಕೆಯಲ್ಲಿ ಕೆಲಸ ಮಾಡಲಾರಂಭಿಸಿದ್ದ. ಅವನು ರಿಸಲ್ಟ್ಗಾಗಿ ಕಾಯ್ತಾ ಇದ್ದ. 1.5 ತಿಂಗಳೊಳಗೆ ರಿಸಲ್ಟ್ ಬಂದಿತ್ತು. ಸೌದಾಮಿನಿಗೆ ಮೊದಲನೇ ರ್ಯಾಂಕ್ ಬಂದಿತ್ತು. ಆದರೆ ಸೂರ್ಯನಿಗೆ ಯಾವ ರ್ಯಾಂಕೂ ಬಂದಿರಲಿಲ್ಲ. ಅವನಿಗೆ ರಿಸಲ್ಟ್ ನೋಡಿ ಆಶ್ಚರ್ಯವಾಗಿತ್ತು. ಅವನು ಮೈಸೂರಿಗೆ ಧಾವಿಸಿದ್ದ. ಮಿನಿ ಊರಲ್ಲಿಲ್ಲವೆಂದು ತಿಳಿದಿತ್ತು. ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಸುಧಾ ಬಾಂಬೆಗೆ ಹೋಗಿದ್ದಾಳೆ, ಅವಳು ಮುಂದಿನ ತಿಂಗಳು ಬರ್ತಾಳೆ ಎಂದಿದ್ರು ಸೌದಾಮಿನಿಯ ತಾಯಿ. ಸೌದಾಮಿನಿಯನ್ನ ಕಾಣದೆ ಅವನು ಹುಚ್ಚಿನಂತಾಗಿದ್ದ. ಅವನು ಹತಾಶನಾಗಿ ಮಂಗಳೂರಿಗೆ ಹಿಂದಿರುಗುವ ನಿರ್ಧಾರ ಕೈಗೊಂಡಾಗ ಮಂದಾರ ಅವನಿಗೊಂದು ಪತ್ರ ಕೊಟ್ಟಳು. ಡಿಯರ್ ಸೂರ್ಯ, ನಾನು ಬಾಂಬೆಗೆ ಹೊರಟಿದ್ದೇನೆ. ನಾನು ನೀನು ನಮ್ಮ ಮದುವೆಯ ಬಗ್ಗೆ, ನಮ್ಮ ಮುಂದಿನ ಜೀವನದ ಬಗ್ಗೆ 108 ಕನಸು ಕಂಡಿದ್ದು ನಿಜ. ಆದರೆ ನೀನು ರ್ಯಾಂಕ್ ಗಳಿಸಲಿಲ್ಲ. ನನಗೆ ತುಂಬ ನಿರಾಶೆಯಾಗಿದೆ. ನನಗೆ ನನಗಿಂತ ಬುದ್ಧಿವಂತನನ್ನು ಮದುವೆಯಾಗಲು ಇಷ್ಟ. ನೀನು ತುಂಬ ಮಾತಾಡ್ತೀಯ. ನನ್ನ ದೃಷ್ಟಿಯಲ್ಲಿ ತುಂಬ ಮಾತಾಡುವವರು ಜೀವನದಲ್ಲಿ ಏನನ್ನೂ ಸಾಧಿಸಲಾರರು. ನಾನು ನಿನ್ನಂಥವನನ್ನು ಮದುವೆಯಾದರೆ ನೆಮ್ಮದಿಯಿಂದಿರಲು ಸಾಧ್ಯವಾಗುವುದಿಲ್ಲ. ಜೀವನದಲ್ಲಿ ಕನಸುಗಳನ್ನು ಕಾಣಬೇಕು, ಆ ಕನಸುಗಳನ್ನು ನನಸು ಮಾಡಲು ಪ್ರಯತ್ನ ಪಡಬೇಕು. ಆದರೆ ನಿನಗೆ ಕನಸುಗಳೇ ಇಲ್ಲ. ನೀನು ನನಗೆ ಸರಿಯಾದ ಜೊತೆಗಾರ ಆಗಲಾರೆ. ಆದ್ದರಿಂದ ನಾನು ನಿನ್ನನ್ನು ಭೇಟಿಯಾಗದೆ ಬಾಂಬೆಗೆ ಹೋಗ್ತಿದ್ದೀನಿ. ಒಂದು ಕಿವಿ ಮಾತು, ಮಾತು ಕಡಿಮೆ ಮಾಡಿ ಜೀವನದಲ್ಲಿ ಏನನ್ನಾದರೂ ಸಾಧಿಸು. Good bye. ಸೌದಾಮಿನಿಯ ಪತ್ರ ಓದಿ ಅವನಿಗೆ ಹುಚ್ಚು ಹಿಡಿದಂತಾಗಿತ್ತು. ಊರಿಗೆ ಹೋಗುವ ಯೋಚನೆ ಬಿಟ್ಟು ಹತಾಶನಾಗಿ ತಲೆಯ ಮೇಲೆ ಕೈಯೊತ್ತು ಕುಳಿತಿದ್ದವನಲ್ಲಿ ಮಂದಾರ ಧೈರ್ಯ ತುಂಬಿದ್ದಳು. ಸೂರ್ಯ, ಹೀಗೆ ಕೂರೋದ್ರಿಂದ ಪ್ರಯೋಜನವಿಲ್ಲ. ನೀನು ಏನು ಅನ್ನೋದು ಜನರಿಗೆ ಗೊತ್ತಾಗಬೇಕು. ಧೈರ್ಯ ತಂದ್ಕೋ. ನಾಲ್ಕಾರು ಪತ್ರಿಕೆಗಳಲ್ಲಿ ಕೆಲಸ ಮಾಡು, ಅನುಭವ ಸಿಗುತ್ತೆ. ಅಷ್ಟರಲ್ಲಿ ಇನ್ನೆರಡು ವರ್ಷಕ್ಕೆ ನನ್ನ ಕನ್ನಡ MA ಮುಗಿಯುತ್ತದೆ. ನಾವೇ ಒಂದು ಪತ್ರಿಕೆ ಆರಂಭಿಸೋಣ. ಸೂರ್ಯ 2 ವರ್ಷಗಳ ಕಾಲ ಮಂಗಳೂರು, ಬೆಂಗಳೂರು, ಧಾರವಾಡದ ಪತ್ರಿಕೆಗಳಲ್ಲಿ ಕೆಲಸ ಮಾಡಿ ಅನುಭವ ಗಳಿಸಿದ್ದ. ನಂತರ ಮಂಗಳೂರಿಗೆ ಹಿಂದಿರುಗಿ ಮಿಂಚು ಎನ್ನುವ ಪತ್ರಿಕೆ ಆರಂಭಿಸಿದ್ದ.
ವಾರಕ್ಕೊಮ್ಮೆ ಬರ್ತಿದ್ದ ಮಿಂಚು ಜನರನ್ನ ಆಕರ್ಷಿಸಿತ್ತು. ಸುಮಾರು 5 ಕಾಲಂಗಳನ್ನು ಅವನೇ ಬರೀತಿದ್ದ. ಮತ್ತೆರಡು ವರ್ಷಗಳಲ್ಲಿ ಅವನು ತುಂಬ ಬೆಳೆದಿದ್ದ. ಮಂದಾರ ಅವನ ಮನಸ್ಸು ಗೆದ್ದು ಮನೆ ತುಂಬಿದ್ದಳು. ಅವರಿಬ್ಬರೂ ಪತ್ರಿಕೆಗೆ ತಮ್ಮ ತನು ಮನ ಧನ ಧಾರೆ ಎರೆದಿದ್ರು. ಮಗಳು ಕುಂಕುಮ್ ಡಿಗ್ರಿ ಮುಗಿಸಿ ಪತ್ರಿಕಾ ರಂಗದಲ್ಲಿ ತನ್ನನ್ನು ತೊಡಗಿಸ್ಕೊಂಡಿದ್ದಳು. ಮಗ ತುಷಾರ್ BE ಮಾಡ್ತಿದ್ದ. ಮಿಂಚು ಬಳಗದಿಂದ ಮಕ್ಕಳ ಪತ್ರಿಕೆ ಬಾಲಮಿಂಚು ಆರಂಭವಾಗಿತ್ತು. ಹದಿಹರೆಯದವರಿಗೆ ಒನಲು ಪ್ರಕಟವಾಗ್ತಿತ್ತು. ಬರಹಗಾರನಾಗಿ ಪತ್ರಕರ್ತನಾಗಿ ಸೂರ್ಯ ತುಂಬ ಎತ್ತರಕ್ಕೇರಿದ್ದ. ನಂತರದ ವರ್ಷಗಳಲ್ಲಿ ಅವನೆಂದೂ ಸೌದಾಮಿನಿಯನ್ನು ಭೇಟಿಯಾಗಲೇ ಇಲ್ಲ. ಅಪ್ಪಿತಪ್ಪಿಯೂ ಮೈಸೂರಿಗೆ ಹೋಗಿರಲಿಲ್ಲ. ಮೈಸೂರಿನ ಸಮಾರಂಭಗಳನ್ನು ಎಂದಿಗೂ ಒಪ್ಪಿಕೊಳ್ತಿರಲಿಲ್ಲ. ಸುಮಾರು 30 ವರ್ಷಗಳ ನಂತರ ಮೈಸೂರಿಗೆ ಹೊರಟಿದ್ದ ಅವನ ತಲೆಯಲ್ಲಿ ಅನೇಕ ಪ್ರಶ್ನೆಗಳಿದ್ದವು. ಸೌದಾಮಿನಿ ಯಾರನ್ನ ಮದುವೆಯಾಗಿದ್ಲು? ಅವಳ ಗಂಡ ಏನಾಗಿದ್ದಾನೆ? ಮಕ್ಕಳೆಷ್ಟು ಮಂದಿ? ಸೌದಾಮಿನಿ ಮೈಸೂರಿನಲ್ಲಿರಲು ಕಾರಣವೇನು? ಮುಖ್ಯವಾಗಿ ಸೌದಾಮಿನಿಯ ಮರಣದ ಸುದ್ದಿಯನ್ನು ನಮಗೆ ತಿಳಿಸಲು ಕಾರಣವೇನು? ಸುಮಾರು 8:30 ಹೊತ್ತಿಗೆ ಅವರು ಕಾಫಿ ಕುಡಿದ್ರು. ತಿಂಡಿ ತಿನ್ನುವ ಮನಸ್ಸು ಇಬ್ಬರಿಗೂ ಇರಲಿಲ್ಲ. ಮಂದ, ಒಂದು ಪ್ರಶ್ನೆ ಕೇಳಲಾ? ಕೇಳು. ನಿನಗೆ ಮಿನಿ ಜೊತೆ ಸಂಪರ್ಕ ಇತ್ತಾ? ಇತ್ತು. ಅವಳು ಯಾರನ್ನ ಮದುವೆ ಆದ್ಲು? ಅವಳ ಗಂಡ ಏನು ಮಾಡ್ತಿದ್ದಾರೆ? ಅವಳಿಗೆ ಎಷ್ಟು ಮಕ್ಕಳಿದ್ದಾರೆ? ಅವಳು ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಮೈಸೂರಿನಲ್ಲೇ ಉತ್ತರ ಸಿಗುತ್ತದೆ. ಕಾರು ಯಾದವಗಿರಿಯಲ್ಲಿದ್ದ ಸೌದಾಮಿನಿಯ ತಂದೆಯ ಮನೆಯ ಎದುರು ನಿಂತಿತು. ಮನೆಯ ತುಂಬ ಜನರಿದ್ದರು. ಮನೆಯ ಮುಂದೆ ಬಹಳ ಮಂದಿ ಕಾಲೇಜು ವಿದ್ಯಾರ್ಥಿನಿಯರಿದ್ದರು. ಹೇಮಂತ್ ಹೊರಗೆ ಬಂದು ಅವರನ್ನು ಒಳಗೆ ಕರೆದೊಯ್ದ. ಹಾಲ್ನಲ್ಲಿ ಒಂದು ದಿವಾನ್ ಮೇಲೆ ಸೌದಾಮಿನಿಯನ್ನು ಮಲಗಿಸಿದ್ರು. ಅವಳ ದೇಹ ಆಹಾರಗಳಿಂದ ತುಂಬಿ ಹೋಗಿತ್ತು. ತಲೆಯ ಸುತ್ತಲೂ ಬಂದು ಬಟ್ಟೆ ಕಟ್ಟಲಾಗಿತ್ತು. ಒಂದಾನೊಂದು ಕಾಲದಲ್ಲಿ ಮಿಂಚಿನಂತೆ ಓಡಾಡ್ತಿದ್ದ ಸೌದಾಮಿನಿ ಇವಳೇನಾ ಎಂದು ನಂಬಲು ಸೂರ್ಯನಿಗೆ ಕಷ್ಟವಾಯಿತು. ಅಲ್ಲಿದ್ದವರೆಲ್ಲ ಅಪರಿಚಿತರೇ. ಮಂದಾರಳಿಗೆ ಕೆಲವರ ಪರಿಚಯ ಇತ್ತು. ಒಂದಿಬ್ಬರು ಸೂರ್ಯನನ್ನ ನೀವು ಮಿಂಚು ಪತ್ರಿಕೆಯ ಸಂಪಾದಕ ಸೂರ್ಯ ಅಲ್ವೇ ಎಂದು ಕೇಳಿದ್ರು. ಸುಮಾರು 5 ಗಂಟೆಯ ಹೊತ್ತಿಗೆ ಶವವನ್ನು ಸಾಗಿಸಿದ್ರು. ಸೂರ್ಯ ಮಂದಾಳನ್ನ ಕೇಳ್ದ, ನಾವಿನ್ನು ಹೊರಡೋಣವಾ ಸರ್? ಸ್ನಾನ ಮಾಡಿ ಏನಾದರೂ ತಿನ್ನಿ ಎಂದು ಯಾರೋ ಹೇಳಿದ್ರು. ಏನು ಬೇಡ, ನಾವು ಹೊರಡ್ತೀವಿ. ಅವರು ಕಾರ್ನಲ್ಲಿ ಕುಳಿತಾಗ ಹೇಮಂತ್ ಓಡಿ ಬಂದು ಮಂದಾರಳ ಕೈಗೆ ಒಂದು ಕವರ್ ಕೊಟ್ಟ. ಮಂದಾರ ಕಾರನ್ನು ಯಾವುದಾದ್ರೂ ಒಂದು ಒಳ್ಳೆಯ ಹೋಟೆಲ್ ಮುಂದೆ ನಿಲ್ಲಿಸಲು ಹೇಳಿದಳು. ಯಾಕೆ ಮಂದ? ಒಂದು ರೂಮ್ ತೆಗೆದುಕೊಂಡು ಸ್ನಾನ ಮುಗಿಸಿ ಏನಾದರೂ ತಿಂದು ಹೊರಡೋಣ. ಮಂಗಳೂರು ತಲುಪಲು ಎಷ್ಟೊತ್ತಾಗುತ್ತೋ ಏನೋ. ಅವನು ಸರಿ ಎಂದ. ಸ್ನಾನ ಮಾಡಿ ರೂಮ್ಗೆ ತಿಂಡಿ ತರಿಸ್ಕೊಂಡ್ರು. ಮಂದ, ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗಲಿಲ್ಲ. ಈ ಕವರ್ನಲ್ಲಿ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಇದೆ. ಸೌದಾಮಿನಿ ನಿನಗೊಂದು ಪತ್ರ ಬರೆದಿದ್ದಳಂತೆ. ಹೇಮಂತ್ ಅದನ್ನು ನನಗೆ ಕೊಟ್ಟಿದ್ದಾನೆ. ಮಂಗಳೂರು ತಲುಪಿದ ಮೇಲೆ ನಿನಗೆ ಕೊಡ್ತೀನಿ. ಈಗಲೇ ಕೊಡು. ಹೀಗೆ ಬೇಡ, ನಿನಗೆ ಓದೋದು ಕಷ್ಟ ಆಗುತ್ತೆ. ಅವರು ಮಂಗಳೂರು ತಲುಪಿದಾಗ 1 ಗಂಟೆ ದಾಟಿತ್ತು. ಬಟ್ಟೆ ಬದಲಾಯಿಸಿ ಸೂರ್ಯ ಕೇಳ್ದ, ಒಂದು ಕಪ್ ಸ್ಟ್ರಾಂಗ್ ಕಾಫಿ ಕೊಟ್ಟು ಮಿನಿ ಬರೆದಿರುವ ಪತ್ರ ಕೊಡು. ಮಂದಾರ ಪತ್ರ ಕೊಟ್ಟಳು. ನಸು ನೀಲಿಯ ಕವರ್ನೊಳಗೆ ಮುದ್ದಾದ ಅಕ್ಷರದ 2 ಪುಟಗಳ ಪತ್ರ ಮಲಗಿತ್ತು. ನನ್ನ ಪ್ರೀತಿಯ ಸೂರ್ಯ, ನನ್ನ ಪ್ರೀತಿಯ ಎಂದು ಬರೆದಿರುವುದಕ್ಕೆ ಕ್ಷಮೆ ಇರಲಿ. ಇತ್ತೀಚೆಗೆ ನಾನು ಹೆಚ್ಚು ದಿನ ಬದುಕುವುದಿಲ್ಲ ಅಂತ ಅನ್ನಿಸ್ತಾ ಇದೆ. 2 ಸಲ ಹಾರ್ಟ್ ಅಟ್ಯಾಕ್ ಆಗಿದೆ. ಕಳೆದ ವರ್ಷ ಬೈಪಾಸ್ ಸರ್ಜರಿಯೂ ಆಯಿತು. ಸಾಯುವ ಮೊದಲು ನಿನಗೊಂದು ಸತ್ಯ ತಿಳಿಸ್ಬೇಕು ಅಂತ ಅನ್ನಿಸ್ತು. ಸೂರ್ಯ, ನಿನಗೆ ನಾವು ಭೇಟಿಯಾದ ಕಡೆಯ ದಿನ ನೆನಪಿದೆಯಾ? ಅದೇ ನಮ್ಮ ಕಡೆಯ ಭೇಟಿಯಾಗ್ಬೋದೆಂದು ನಾವಿಬ್ಬರು ಅಂದ್ಕೊಂಡಿರಲಿಲ್ಲಲ್ವಾ? ಅಂದು ನೀನು ನನ್ನ ಪ್ರಶ್ನೆಗಳಿಗೆ ನೀಡಿದ ಉತ್ತರಗಳು ನಾನು ನಿನ್ನಿಂದ ದೂರವಾಗಲು ಕಾರಣವಾದವು. ಅವನು ಕಣ್ಮುಚ್ಚಿಕೊಂಡು ಅಂದು ತಮ್ಮಿಬ್ಬರ ನಡುವೆ ನಡೆದ ಸಂಭಾಷಣೆಯನ್ನು ನೆನಪು ಮಾಡಿಕೊಂಡ. ಅಂದು ಸೂರ್ಯ ಸೌದಾಮಿನಿಯ ಮನೆಗೆ ಹೋದಾಗ ಅವಳು ಕೇಳಿದ್ದಳು, ಮುಂದೇನು ಮಾಡ್ತೀಯಾ ಸೂರ್ಯ? ಮಾಡೋದೇನಿದೆ, ನಿನ್ನನ್ನು ಮದುವೆ ಆಗ್ತೀನಿ. ಆಮೇಲೆ ನಾನು ಅಳಿಯ ಆದಮೇಲೆ ಪತ್ರಿಕೆ ಆರಂಭಿಸುವುದಕ್ಕೆ ನಿಮ್ಮ ತಂದೆ ಹಣ ಕೊಡ್ತಾರೆ. ನಾವಿಬ್ಬರು ಮೈಸೂರಿನಲ್ಲೇ ಒಂದು ಪತ್ರಿಕೆಯನ್ನು ಆರಂಭಿಸೋಣ. ಪತ್ರಿಕೆ ಆರಂಭಿಸುವುದಕ್ಕೆ ಅನುಭವ ಬೇಡವಾ? ಅನುಭವ ಯಾಕೆ ಬೇಕು? ನಾವು ಬೇರೆಯವರ ಅನುಭವಗಳನ್ನು ಕೊಂಡ್ಕೊಳ್ಳೋಣ. ಈಗಾಗಲೇ ಬೇರೆ ಪತ್ರಿಕೆಗಳಲ್ಲಿ ಹೆಸರು ಮಾಡಿರುವ ವ್ಯಕ್ತಿಗಳನ್ನು ಹೆಚ್ಚಿನ ಸಂಬಳದ ಆಸೆ ತೋರಿಸಿ ನಮ್ಮ ಕಡೆಗೆ ಎಳೆದುಕೊಳ್ಳೋಣ. ಅವರೆಲ್ಲ ನಮ್ಮ ಪತ್ರಿಕೆ ಬರೆದ್ರೆ ನಮಗೇನು ಕೆಲಸ ಇರುತ್ತೆ? ನಾನು ಪತ್ರಿಕೆಯ ಮುಖ್ಯ ಸಂಪಾದಕನಾಗ್ತೀನಿ, ನೀನು ಉಪ ಸಂಪಾದಕಿ ಆಗ್ತೀಯ. ನಾವ್ಯಾಕೆ ಬರೀಬೇಕು? ಬೇರೆಯವರು ಬರೆದದ್ದನ್ನು ತಿದ್ದಿದ್ರೆ ಸಾಕು. ಹಾಗಾದರೆ ನೀನೇನೂ ಬರೆಯಲ್ವಾ? ತುಂಬ ಅವಶ್ಯಕತೆ ಇದ್ದಾಗ ಮಾತ್ರ ಬರೆದ್ರಾಯ್ತು. ನಮ್ಮ ಪತ್ರಿಕೆಗೆ ಲಾಭ ಬರಲು ಆರಂಭವಾದ ಕೂಡಲೇ ನಾವು ಒಂದು ಕಾರನ್ನು ತೆಗೆದುಕೊಳ್ಳೋಣ, ಒಂದು ಸುಂದರವಾದ ಮನೆ ಕಟ್ಸೋಣ. ಸೂರ್ಯ, ಆ ದಿನ ನಾವೇನು ಮಾತಾಡಿದ್ದು ಅನ್ನೋದು ನೆನಪಾಯ್ತಾ? ನೀನು ಪತ್ರಿಕೆಯ ಕನಸಿನಲ್ಲಿ ಮುಳುಗಿದ್ದೆ. ನಮ್ಮ ತಂದೆ ಕೊಡುವ ಹಣದಿಂದ ಪತ್ರಿಕೆಯನ್ನು ಆರಂಭಿಸುವ ಮಾತನಾಡಿದ್ದೆ. ನೀನು ಬೆಳೆಯುವುದು ಯಾವಾಗ? ನಿನ್ನ ಪ್ರತಿಭೆ ಹೊರಗೆ ಬರುವುದು ಯಾವಾಗ? ನಾನು ನಿನ್ನ ಕೈ ಹಿಡಿದ್ರೆ ನೀನು ಉದ್ಧಾರವಾಗುವುದಿಲ್ಲ ಅನ್ನಿಸ್ತು. ನೀನು ಇತ್ತೀಚೆಗೆ ಚೆನ್ನಾಗಿ ಓದ್ತಿರ್ಲಿಲ್ಲ, ಆದ್ದರಿಂದ ರ್ಯಾಂಕ್ ಕಳೆದುಕೊಂಡೆ. ರ್ಯಾಂಕ್ ಬುದ್ಧಿವಂತಿಕೆಯ ಅಳತೆಗೋಲಲ್ಲ. ನಿನ್ನಲ್ಲಿ ಸುಪ್ತವಾಗಿರುವ ಪ್ರತಿಭೆಯ ಅರಿವು ನನಗಿತ್ತು. ಆ ಪ್ರತಿಭೆಯಿಂದ ನೀನು ಜೀವನದಲ್ಲಿ ಏನನ್ನಾದರೂ ಸಾಧಿಸ್ತೀಯ ಅಂತ ನನಗೆ ಗೊತ್ತಿತ್ತು. ಬದುಕಿನ ಸೌಲಭ್ಯಗಳೆಲ್ಲ ಸುಲಭವಾಗಿ ಸಿಗತೊಡಗಿದ್ರೆ ಮನುಷ್ಯ ಸೋಮಾರಿಯಾಗ್ತಾನೆ. ನಮ್ಮ ಮದುವೆಯಿಂದ ನಿನ್ನ ಪ್ರತಿಭೆ ಹರಳದೆ ಸತ್ತು ಹೋಗುತ್ತದೆ ಅನ್ನಿಸ್ತು. ಆದ್ದರಿಂದ ನಾನು ನಿನ್ನಿಂದ ದೂರ ಸರಿದೆ. ನಾನು ದೂರವಾಗಿದ್ದರಿಂದ ನಿನಗೆ ಹಣ ಸಿಗಲಿಲ್ಲ. ಯಾವಾಗ ಹಣ ಸಿಗಲಿಲ್ವೋ ನೀನು ಕಷ್ಟಪಟ್ಟು ಮುಂದೆ ಬಂದೆ. ನನ್ನ ಮೇಲಿನ ಹಠವು ನೀನು ಬೆಳೆಯುವಂತೆ ಮಾಡ್ತು. ಮಂದಾರ ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದಾಳಂತ ನನಗೆ ಗೊತ್ತಾಯಿತು. ಆದ್ದರಿಂದ ನಿನ್ನನ್ನು ಅವಳಿಗೆ ಬಿಟ್ಕೊಟ್ಟೆ. ನೀನು ಆಶ್ಚರ್ಯವಾಗುವಂತೆ ಬೆಳೆದೆ. ಪತ್ರಿಕಾ ಪ್ರಪಂಚದಲ್ಲಿ ವಿಶಿಷ್ಟ ಸ್ಥಾನ ಗಳಿಸ್ದೆ. ಸೂರ್ಯ, ನಿನ್ನನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಬಾಂಬೆಗೆ ಹೋಗಿ ಅಲ್ಲಿ ಪತ್ರಿಕೆಯೊಂದರಲ್ಲಿ ಕೆಲಸ ಮಾಡಿದೆ. ಯಾಕೋ ಬಾಂಬೆ ಬೇಸರ ಎನ್ನಿಸ್ತು. ಇಂಗ್ಲೀಷ್ MA ಮಾಡಿ ಡಾಕ್ಟರೇಟ್ ತೆಗೆದುಕೊಂಡು ಗಂಗೋತ್ರಿಯಲ್ಲಿ ಕೆಲಸ ಗಳಿಸ್ದೆ. ನೀನು ಬೆಳೆಯುವುದನ್ನು ನೋಡ್ತಾ ದೂರ ನಿಂತೆ. ಮಂದಾರ ಪ್ರತಿಯೊಂದು ವಿಚಾರವನ್ನು ನನಗೆ ತಿಳಿಸ್ತಾ ಇದ್ದಳು. ನೀನು ಮೈಸೂರಿಗೆ ಬರುವುದೇ ಇಲ್ಲವೆಂದು ಹೇಳಿದ್ದಳು. ನೀನು ಮುಖ್ಯ ಅತಿಥಿಯಾಗಿರ್ತಿದ್ದ ಸಮಾರಂಭಗಳು ಎಲ್ಲೇ ಇರಲಿ ನಾನು ಬರ್ತಿದ್ದೆ. ನಿನ್ನ ಮಾತು ಕೇಳಿ ಸಂತೋಷ ಪಡ್ತಿದ್ದೆ. ಇತ್ತೀಚೆಗೆ ಏಕಾಂಗಿತನ ನನ್ನನ್ನು ತುಂಬ ಕಾಡ್ತಿತ್ತು. ಆಸ್ತಿ ಪಾಸ್ತಿ, ಉದ್ಯೋಗ, ಕೈ ತುಂಬ ಸಂಬಳ, ಬೇಸರ ನೀಗಿಸಲು ತಮ್ಮ ತಂಗಿ ಅವ್ರ ಮಕ್ಕಳು ಎಲ್ಲ ಇದ್ದರೂ ಏನೂ ಇಲ್ಲ ಅನ್ನಿಸ್ತಿತ್ತು. ಒಮ್ಮೊಮ್ಮೆ ನಿನ್ನನ್ನು ಮಂದಾರಳಿಗೆ ಬಿಟ್ಕೊಟ್ಟು ತಪ್ಪು ಮಾಡಿದ್ನೇನೋ ಅನ್ನಿಸ್ತಿತ್ತು. ಆಗ ನೀನೊಂದು ಪತ್ರಿಕೆಯ ಸಂಪಾದಕನಾಗಿ ನನ್ನವನಾಗಿ ಮಾತ್ರ ಉಳಿಯುತ್ತಿದ್ದೆ. ಆದರೀಗ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ನಿನ್ನ ಹೆಸರು ಕೇಳಿ ಬರ್ತಿದೆ. ಕೆಲವರಿಗೆ ನೀನೇ ಆದರ್ಶ. ನೀನೀಗ ಸಂತೃಪ್ತ ಜೀವನ ನಡೆಸ್ತಾ ಇದ್ದೀಯ, ನನಗದೇ ಸಮಾಧಾನ. ನಿನ್ನನ್ನು ನಾನು ಮರೆತಿಲ್ಲ ಎನ್ನುವುದಕ್ಕೆ ನಿನ್ನ ಪತ್ರಿಕೆಯೇ ಸಾಕ್ಷಿ. ಸೌದಾಮಿನಿ ಅಂದರೆ ಮಿಂಚು ಎಂಬ ಅರ್ಥ ಇದೆಯಲ್ವೇ? ನನ್ನ ತಂದೆ ತಾಯಿಯರ ಒತ್ತಾಯಕ್ಕೆ ನಾನು ಒಂದೆರಡು ವರಗಳನ್ನು ನೋಡಿದ್ದುಂಟು. ಪ್ರತಿಯೊಬ್ಬರಲ್ಲೂ ನಿನ್ನನ್ನೇ ಹುಡುಕ್ತಾ ಇದ್ದುದರಿಂದ ಅವರುಗಳು ಯಾರೂ ನನಗೆ ಒಪ್ಪಿಗೆ ಆಗಲಿಲ್ಲ. You are my first love. Surya, ನಿನಗಾಗಿ, ಸಾರಿ, ನೀನು ಆರಂಭಿಸ್ತಾ ಇರುವ ಕಾರ್ಮಿಕರ ಮಕ್ಕಳ ಶಾಲೆಗಾಗಿ 10 ಲಕ್ಷ ಕೊಡ್ತಾ ಇದ್ದೀನಿ. ದಯವಿಟ್ಟು ಬೇಡ ಅನ್ಬೇಡ. ಸಾಧ್ಯವಾದರೆ ನನ್ನನ್ನು ಕ್ಷಮಿಸು. ಇಂತಿ ನಿನ್ನ ಮಿನಿ. ಅವನು ಅವಳ ಹೆಸರಿದ್ದ ಜಾಗಕ್ಕೆ ತುಟಿ ಎತ್ತಿದ. ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಸುರಿಯಿತು. ಮಂದಾರ ಚೆಕ್ ಹಿಡಿದುಕೊಂಡು ಕೋಣೆಯೊಳಗೆ ಬಂದಾಗ ಅವನು ಪತ್ರವನ್ನು ಎದೆಗೊತ್ತಿಕೊಂಡು ಕಣ್ಮುಚ್ಚಿ ಮಲಗಿದ್ದ. ಕೆನ್ನೆಗಳು ತೊಯ್ದಿದ್ದವು. ಅವಳು ಅವನ ಪಕ್ಕ ಬಂದು ಕುಳಿತು ಅವನ ತಲೆಗೂದಲಲ್ಲಿ ಕೈಯಾಡಿಸುತ್ತಾ ಉಸುರಿದಳು. ಅಳು ಸೂರ್ಯ ಅಳು, ಇವತ್ತು ನಾನು ನಿನ್ನನ್ನು ತಡೆಯುವುದಿಲ್ಲ. 30 ವರ್ಷಗಳಿಂದ ಮುಡುಗಟ್ಟಿದ್ದ ದುಃಖ ಕಣ್ಣೀರಾಗಿ ಇಂದು ಹರಿಯಲಿ. ಅಳಿದ ಗೆಳತಿಯ ನೆನಪಿನಿಂದ ಅವಳ ಕಣ್ಣುಗಳು ಹನಿಗೂಡಿದವು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.